ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. I P L two thousand twenty ಫೈವ್ಗೆ ಘೋಷಿಸಿದರು ಆರ್ ಸಿ ಬಿಯ ಹೊಸ top six order batting lineup. ಅಂದರೆ ಹೇಗಿದೆ ಆರ್ ಸಿ ಬಿಯ top six batting order lineup ಅಂತ ನಮ್ಮ ಕೋಚ್ ಆಂಡಿ ಫ್ಲವರ್ ಅವರು ಇದೀಗ ಹೇಳಿದ್ದಾರೆ. ಅಂದರೆ ಇವರು ಆರ್ ಸಿ ಬಿಯ ಹೆಡ್ ಕೋಚ್ ಅಂತ ಹೇಳ್ಬೋದು. ಹಾಗಾದರೆ ಆಂಡಿ ಫ್ಲವರ್ ಅವರು ಹೇಳಿರುವ ಆರು top six batting lineup R C ಬಿದು ಹೇಗೆ ಇದೆ ಅಂತ ನೋಡೋದಾದರೆ ನೋಡ್ಬೋದು. ಇನ್ನು ಮೊದಲನೇದಾಗಿ ಓಪನರ್ ಆಗಿ Virat Kohli, phil salt ಅವರು ಬಂದರೆ, ನಂಬರ್ ತ್ರೀಯಲ್ಲಿ Rajat Patidar, number four Liam Livingstone, number five Jitesh Sharma, number ಸಿಕ್ಸಲ್ಲಿ Tim David ಇದ್ದಾರೆ. ಅಂದರೆ ಇದು ಏನಪ್ಪ ಅಂದರೆ Andy Flower R C B head coach ಮಾಡಿರುವ top six batting order lineup ಅಂತಲೇ ಹೇಳ್ಬೋದು. ಬಟ್ ಇದು ಅನ್ಪನ್ ಕನ್ಫರ್ಮ್ ಅಂತಲೇ ಹೇಳ್ಬೋದಾಗಿದೆ. ಬಟ್ ಒಂದು ಗೊಂದಲ ಏನಪ್ಪ ಅಂದರೆ, ಇಲ್ಲಿ Tim david ಬರ್ತಾರಾ ಅಥವಾ ಜಕೋಬ್ ಬೇತಲ್ ಅವರು ತಂಡಕ್ಕೆ ಎಂಟ್ರಿ ಕೊಡ್ತಾರಂತ ಕಾದು ನೋಡಬೇಕು. ಅಂದರೆ ಆಂಡಿ ಫ್ಲವರ್ ಇದೀಗ confirm top six order batting ಲೈನಪ್ಪನ್ನು ಘೋಷಣೆ ಮಾಡಿದ್ದಾರೆ. ನಿಮ್ಮ ಪ್ರಕಾರ ಆರ್ ಸಿ ಬಿಯ top six order batting lineup ಹೇಗಿರಬೇಕಂತ comment ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.